ಜಾಸ್ತಿ ಆಗ್ತದೆ. ಈಗ ಜೀವ ಎಲ್ಲ ಜೀವ ಅಷ್ಟಲ್ಲೇನೋ, ನಿಮ್ದು ಜೀವ ಅಷ್ಟ, ಉಳಿದವ್ರ ಜೀವ ಅಷ್ಟಲ್ಲೇನೋ? ನೀವು, ನಿಮ್ಮ ಮನೆಯವರು, ನಿಮ್ಮ ತಂದೆ, ನಿಮ್ಮ ತಲೆಯಲ್ಲಿದೆ. ಸಮಸ್ಯೆ ಏನಾಗ್ತದೆ ಅಂದ್ರೆ ರೋಡ್ ಮೇಲೆ ಈ ರಿಫ್ಲೆಕ್ಟರ್ ಯಾರು ಹತ್ತಾ ಇಲ್ಲ, ನಿಮ್ ಗಾಡಿ ಕತ್ತಲಲ್ಲಿ ಹೋಗ್ತಾ ಇರೋದು ಕಾಣ್ತಾ ಇಲ್ಲ, ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗ್ತದೆ. ಈಗ ಜೀವ ಎಲ್ಲ ಜೀವ ಅಷ್ಟಲ್ಲೇನೋ, ನಿಮ್ದು ಜೀವ ಅಷ್ಟ, ಉಳಿದವ್ರ ಜೀವ ಅಷ್ಟಲ್ಲೇನೋ? ನೀವು, ನಿಮ್ಮ ಮನೆಯವರು, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಇವು ಅವು ಜೀವನ. ಈಗ ರಸ್ತೆ ಮೇಲೆ ಹೋಗೋರು ಅವ್ರ ಜೀವನ. ನಿಮ್ಗೆ ಎಷ್ಟು ನೋವು ಆಗ್ತದಲ್ಲ ನಿಮ್ಮ ಮನೆಯವ್ರಿಗೆ ಏನಾದಾಗ, ಮತ್ತೊಬ್ರನ್ನ ಹಂಗೆ ತಿಳ್ಕೊಬೇಕು. ಇದನ್ನ ಯಾರು ಬಿಟ್ಟು ಬರ್ತೀರಿ? ಇಲ್ಲಿ ನಾನು ಹೇಳಿದ್ದೀನಿ, ನಿಮ್ಮ ಎಮ್ ಡಿ ಸಾಹೇಬ್ರ ಜೊತೆ ಮಾತಾಡಿದ್ದೀನಿ, ನಿಮ್ಮ ಟ್ರ್ಯಾಕ್ಟರ್ನ ಒಳಗಡೆ ತಗೊಳ್ಳೋದಿಲ್ಲ ಒಂದನೇದು. ಎರಡನೇದು, ಅದು ಎಷ್ಟೆಷ್ಟು ಲಕ್ಷ ಕೊಟ್ಟು ಕುಟ್ಸಿದ್ರು ಟೇಪ್ಗಳನ್ನ, ಅವು ಅಲ್ಲೇ ಇದ್ರೆ ಸೌಂಡ್ ಬರ್ದಿದ್ರೆ ಜೋಕೆ ಆಗಿರ್ತದೆ. ರೋಡ್ ಮೇಲೆ ಬಂದಾಗ ನಾನು ಯಾವುದೂ ಮುಲಾಜ್ ಕಾಯೋದಿಲ್ಲ. ಈಗೆಲ್ಲ ವಿಡಿಯೋ ಹರಿಬಿಡ್ಬೇಕು ನೀವು ಇದನ್ನೆಲ್ಲನೂ. ಸಾಹೇಬ್ರು ಬಂದು ಹೇಳಿದಾರೆ, ಟೇಪ್ ಯಾರು ಹಚ್ಚಿದಾದ್ರೆ ಓಡಿತಾರೆ, ಟೈರ್ ಬೆಡ್ಡಕ್ಕೆ ಹಾಕ್ತಾರೆ. ನಾನು ಇಮಿಡಿಯೇಟ್ ಬಂದು ಎಲ್ಲ ಹೊಡೆದು ನಿಮ್ ನಾಶ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನೀವು ಎಲ್ಲರೂ ಮೀಟಿಂಗ್ ಮಾಡ್ತಿದ್ದಾನೆ. ನೀವು ಟೇಪ್ ಹಚ್ಬಿಟ್ರಿ ಅಂದ್ರೆ ಹಿಂದೆ ಏನಾಗ್ತದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಎರಡು ಟ್ಯಾಲರಿ ಇರ್ತದೆ, ಒಂದು ಇಂಜನ್ ಎಷ್ಟು ದೂರ ಆಗ್ತದೆ, ಹಿಂದಿನ ಟ್ಯಾಲರಿ ಕಡೆ ನಿಮ್ಮ ಕಡೆ ಗಮನ ಹರ್ಸಕ್ಕಾಗ್ತದೇನೋ, ಮತ್ತೆ ಹಿಂದೆ ಏನಾಗ್ತದೆ ಗೊತ್ತಿಲ್ಲ. ಈ ನಮ್ಮನಿ ಸೌಂಡ್ ಹಾರ್ನ್ ಹೊಡಿತಾರೆ ಗೊತ್ತಿಲ್ಲ, ಯಾವ ಶಾಲೆಗಳದಾವ, ಕೋರ್ಟ್ ಅದಾವ, ಕಚೇರಿ ಅದಾವ, ಏನು ನಿಮ್ ಗಮನಕ್ಕೆ ಬರೋದಿಲ್ಲ. ಅದನ್ನು ಪಾಲಿಸ್ಬೇಕು. ಪಾಲಿಸೋದಿಲ್ಲ ಅಂದ್ರೆ ನೀವು ಅನುಭವಿಸ್ತೀರಾ, ಒಡೆದಾಕ್ತಾನೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ನೀವು ಗಾಡಿ ಹೊಡೆಯೋದು, ನಿಮ್ಮ ಲೈಸೆನ್ಸ್ಗಳು, ಗಾಡಿ ಕಾಗದಪತ್ರಗಳು, ನಂಬರ್ ಪ್ಲೇಟ್ಗಳು ಎಲ್ಲನೂ ನೀಟಾಗಿ ಇಟ್ಕೊಂತಿರ್ಬೇಕು. ಯದ್ವಾ ತದ್ವಾ ಎಲ್ಲಿಂದ ತೊಗೊಂಡು ಬಂದು ಯಾವನೇ ಡ್ರೈವರು ಬಂದು ಹತ್ತು ಬಂದು ಕಬ್ಬಿಳಿಸೋದು ಹೋಗೋದೆಲ್ಲ. ಮತ್ತೆ ಕೆಲವೊಂದಿಷ್ಟು ಜನ ನೈಂಟಿ ಪರ್ಸೆಂಟ್ ಒಳ್ಳೆಯವ್ರು ಅನ್ಕೊಳ್ತಾನೆ, ಈ ಕುಡಿದು ಡ್ರೈವಿಂಗ್ ಮಾಡ್ತಿದ್ರಿ, ಕುಡಿದು ಡ್ರೈವಿಂಗ್ ಮಾಡೋದು ನನ್ನ ಕಡೆ ಸಿಕ್ಕಾಕೊಂಡ್ಬಿಟ್ರೆ ನಿಮ್ಮ ಜೈಲಿಗೆ ಹಾಕ್ತಾನೆ. ಇಲ್ಲಿ ಹೇಳಿ ನಿಮ್ಮ ಗಾಡಿ ಸೀಸ್ ಮಾಡ್ಸಕ್ಕಾಗ್ತಾನೆ, ನಿಮ್ಮ ಗಾಡಿ ಇನ್ನೊಂದ್ಸಲ ಇಲ್ಲಿ ಬರ್ಬಾರ್ದಂಗೆ ಮಾಡ್ತಾನೆ. ಕುಡಿದು ಡ್ರೈವಿಂಗ್ ಮಾಡಿದ್ರೆ ರೋಡ್ ತುಂಬ ನೀವೇ ಬರ್ತೀರಪ್ಪ, ಯಾವ ಬೈಕ್ದವ್ರು ಬರ್ತಿದಾರೆ ಗೊತ್ತಿಲ್ಲ, ಬಸ್ಸಿಗೆ ಸೈಡ್ ಕೊಡೋದು ಗೊತ್ತಿಲ್ಲ, ಸಣ್ಣ ಸಣ್ಣ ವೆಹಿಕಲ್ದವ್ರು ಹೋದ್ರಿ ಹೋದ್ರಿ ಹೋದ್ರೆ ನಿಮ್ಮ ಲೋಕದಲ್ಲಿ ನೀವು ಹೋಗ್ತಿದ್ರಿ. ಗಾಲಿ ಬಡಿಗೆ ಯಾರು ಸಿಕ್ಕೋ ಯಾರು ಹೊಡ್ಕೊಂಡ್ರೋ ಏನು ಗೊತ್ತಾಗೋದಿಲ್ಲ. ಅದಕ್ಕೆ ನಿಮ್ಮ ಜೀವನ ಎಷ್ಟು ಮುಖ್ಯ ಇದೆ, ಮತ್ತೊಬ್ಬರ ಜೀವನನೂ ಅಷ್ಟು ಮುಖ್ಯ. ಸುರಕ್ಷಿತವಾಗಿ ಕಬ್ಬು ತೊಗೊಂಬನ್ನಿ. ಈಗ ನಾನು ನಿಮ್ಮ ಎಮ್ ಡಿ ಸಾಹೇಬ್ರ ಜೊತೆ ಮಾತಾಡಿದ್ದೇನೆ, ಇವನ್ನೆಲ್ಲರಿಗೂ ಇಶ್ಯೂ ಮಾಡ್ತಾರೆ, ನೀವು ಯಾರಿಲ್ಲ ಅದೆಲ್ಲರೂ ತಗೊಳ್ಳಿ. ಈಗ ಇನ್ನೊಂದು ಇನ್ನೊಂದು ಚೂರು ಏನು ಮಾತಾಡಿದ್ದೀನಿ, ಇದು ಕರೆಕ್ಟಾಗಿ ನೀಟಾಗಿ ಕಟ್ಬೇಕು ಹಿಂದ್ಗಡೆ ಕಾಣುವಂಗ. ಇದೊಂದು ವೇಳೆ ಬಿಚ್ಚಿದ್ರೆ ಮಾಡಿದ್ರು ಕೂಡ ಅವರು ರೆಡೆ ವ್ಯವಸ್ಥೆ ಮಾಡ್ಕೊಡ್ತಾರೆ, ಚೌಕ ಹಿಂಗೆ ಒಂದು ಕ್ರಾಸ್ ಮಾಡ್ಕೊಂಡು ಇದು ನೀಟಾಗಿ ಕಟ್ಕೊಳ್ಳಿ, ಅದೊಂದು ರೆಡೆಮು ಇರ್ತದೆ. ಆ ಉದ್ದೇಶಕ್ಕಾಗಿ ಎಲ್ಲರೂ ಇನ್ಮೇಲೆ ಯದ್ವಾತದ ಗಾಡಿ ಹೊಡೆಯೋದಾಗ್ಲಿ, ಕುಡಿದ ಗಾಡಿ ಹೊಡೆಯೋದಾಗ್ಲಿ, ಅಥವಾ ಟೇಪ್ ಹಚ್ಕೊಂಡ್ ಗಾಡಿ ಹೊಡೆಯೋದಾಗ್ಲಿ ಮಾಡೋದಿಲ್ಲ ಅನ್ಕೊಂಡಿದ್ದೀನಿ. ನೀವೆಲ್ಲ ವಿಡಿಯೋ ಮಾಡ್ಕೊಂಡಿರ್ತೀನಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಕಳಿಸಿ. ಇನ್ಮೇಲೆ ನೀವು ಟೇಪ್ ಹಚ್ಕೊಂಡು ಬಂದ್ರೆ ರಸ್ತೆ ಮೇಲೆ ಏನ್ ಮಾಡ್ಬೇಕು ಹೇಳಿ, ನೀವೇ ಜೋರ್ಸಿ ಹೇಳ್ಬೇಕು. ಏನ್ ಮಾಡ್ಬೇಕು ನೀವು ಟೇಪ್ ಹಚ್ಕೊಂಡು ರಸ್ತೆ ಮೇಲೆ ಕಬ್ಬು ತುಂಬ್ಕೊಂಡು ಬಂದ್ರೆ ಏನ್ ಮಾಡ್ಬೇಕು?
ಹೊಡೆದಾಕ್ಬಿಡ್ತಾರೆ.
ಜೋರ್ಸಿ ಹೇಳಿ. ಹೊಡೆದಾಕ್ಬೇಕು. ಎಲ್ಲಿ? ಯಾವ ಟ್ರ್ಯಾಕ್ಟರ್ ಬಿಟ್ಟು ಈಗ?
ನಮ್ಮ ಗಾಡಿ.
ಓಕೆ, ನೀವು ಕೊಟ್ಟ ಸ್ಟೇಟ್ಮೆಂಟ್ ಇದೆ, ಇದೆಲ್ಲ ಕಡೆ.